ಈ ದಿನ ನಾನು ಹೀರೆಕಾಯಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, ಹೀರೆಕಾಯಿಯಲ್ಲಿ ಕಡಿಮೆ ಪ್ರಮಾಣದ ಕ್ಯಾಲೋರಿ ಇರುತ್ತೆ, ಕಡಿಮೆ ಲಭ್ಯ ಇರುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಅಂಶ ಕೂಡ ಕಡಿಮೆ ಇರುತ್ತೆ. ಸೊಂಟದ ಸುತ್ತಮುತ್ತ ಅಡಗಿರೋ ಬೊಜ್ಜಿನ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಕೊಬ್ಬಿನ ಅಂಶಗಳನ್ನು ಸರಿಯಾಗಿ ಜೀರ್ಣ ಸಹ ಮಾಡುತ್ತೆ. ಈ ಈ ಒಂದು ಎಲ್ಲ ಗುಣಗಳು ಇರೋದ್ರಿಂದ ಹೀರೆಕಾಯಿನ ಆದಷ್ಟು ಉಪಯೋಗಿಸಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡ್ತಾ ಇದ್ದೀನಿ.
ನಮಸ್ಕಾರ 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 ನನ್ನ ಎಲ್ಲ ಸ್ನೇಹಿತೆಯರಿಗೂ. ನೋಡಿ, ಈ ದಿನ ನಾನು ಒಂದು ಸೈಡ್ ಡಿಶ್ ತೋರಿಸ್ತಾ ಇದ್ದೀನಿ. ರೊಟ್ಟಿ, ಚಪಾತಿ ಹಾಗೆ ಅನ್ನ ಸಾರು ಊಟ ಮಾಡುವಾಗ ಸೈಡ್ ಡಿಶ್ಶು ಹೀರೆಕಾಯಿ ಸಿಪ್ಪೆಯ ಚಟ್ನಿ. ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ನಾವು ಪ್ರತಿ ಸಲ ಹೀರೆಕಾಯಿ ತೊಗೊಂಡಾಗ ಬಲ್ತ್ ಹೀರೆಕಾಯಿ ತೊಗೋಬೇಡಿ, ಈ ಥರ ಸ್ವಲ್ಪ ಎಳೆ ಹೀರೆಕಾಯಿ ಇರುತ್ತಲ್ಲ ಆ ಥರ ತೊಗೋಬೇಕಾಗತ್ತೆ. ಹಾಗೆ ಮೂರು ಟೊಮೊಟೊ ಕಾಯಿ ತೊಗೊಂಡಿದ್ದೀನಿ, ಹಾಗೆ ನಾಲ್ಕು ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ. ಸ್ನೇಹಿತರೆ ಬನ್ನಿ, ಮೊದಲು ಫಸ್ಟು ಟೊಮೊಟೊ ಕಾಯಿನ ಈ ಕಡೆ ಇಟ್ಬಿಡ್ತೀನಿ ನಾನು, ಹಸಿಮೆಣಸಿಕಾಯಿನ ತೆಗೆದುಬಿಡ್ತೀನಿ. ಇದನ್ನು ನಾವು ಆ ಕಡೆ ಈ ಕಡೆ ಕಟ್ ಮಾಡಿ ಇದು ಮೇಲಿಂದ ಸಿಪ್ಪೆನ ಇದರ ಸಹಾಯದಿಂದ ತೆಗೆದುಬಿಡ್ತೀನಿ ನೋಡಿ. ಸ್ನೇಹಿತರೆ, ಎಲ್ಲ ಹೇಗಿದೆ ನಿಮ್ಮೂರಲ್ಲಿ ಮಳೆ? ಅಪ್ಪ ಎಷ್ಟೊಂದು ಚಳಿ ಇದೆ ಗೊತ್ತಾ? ನಿಮಗೊಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ದಯವಿಟ್ಟು ಸಹಕಾರ ಕೊಡಿ ಅದಕ್ಕೆ. ಮಳೆ ಅಂತಕ್ಕೂ ಈ ಸಲ ಬೇಗನೆ ಶುರುವಾಯಿತು, ಮಳೆಗಾಲ ಅಲ್ವಾ. ನೋಡಿ, ಇದನ್ನ ಮೊದಲು ನಾನು ಮತ್ತೆ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿ ಒಂದು ಸ್ವಲ್ಪ ತೆಗಿತೀನಿ ಇದನ್ನು, ಸ್ವಲ್ಪ ತೆಗೆದು ಇದು ಮಧ್ಯದಲ್ಲಿ ಏನಿರುತ್ತಲ್ಲ ಮಧ್ಯದಲ್ಲಿ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ. ಯಾಕಂದರೆ ಕಹಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬಿಡ್ತೀನಿ. ಹೀರೆಕಾಯಿ, ಸೌತೆಕಾಯಿ ನಾವು ಉಪಯೋಗಿಸ್ಕಿನ ಮೊದಲು ಟೇಸ್ಟ್ ಮಾಡಿ ನೋಡಬೇಕಾಗತ್ತೆ. ಇದನ್ನು ಸಹ ಮಧ್ಯೆ ಕಟ್ ಮಾಡಿ ನೋಡಿ, ಇದನ್ನು ಈ ಥರ ಒಂದು ಸೈಡ್ ಸ್ವಲ್ಪ ತೆಗೆದು ಒಂದು ಗಾಲಿಯಷ್ಟು ಇದನ್ನು ಟೇಸ್ಟ್ ಮಾಡಿ ನೋಡೋಣ.
ನೋಡಿ, ಇದನ್ನು ಈ ಸಿಪ್ಪೆನ ಈ ರೀತಿ ನೀಟಾಗಿ ತೆಗಿಬೇಕಾಗತ್ತೆ. ಒಂದೇ ಥರ ಊಟ ಮಾಡಿ ಬೇಜಾರಾಗಿರುತ್ತಲ್ವ ನಮಗೆ, ಆವಾಗ ಈ ರೀತಿ ಈ ಥರ ಚಟ್ನಿಗಳು ತುಂಬ ಇಷ್ಟ ಆಗುತ್ತೆ ನಮಗೆ. ಬರೀ ಪಲ್ಯ, ಬರೀ ಸಬ್ಜಿ, ಈ ಥರ ಚಟ್ನಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಬಿಸಿ ರೊಟ್ಟಿ ಬಿಸಿ ಚಪಾತಿ ಜೊತೆಗೆ, ಚಪಾತಿಗಿನ ಬಿಸಿ ರೊಟ್ಟಿ ಜೊತೆಗೆ ಅಂದರೆ ತುಂಬ ಚೆನ್ನಾಗಾಗುತ್ತೆ ನೋಡಿ ಇದು. ನೋಡಿ, ಈ ಥರ ನೀಟಾಗಿ ಸಿಪ್ಪೆನ ತಕ್ಕೊಂಡ್ಬಿಡ್ತೀನಿ ನಾನು. ಇದು ಇಷ್ಟು ಬಂದಿದೆ, ಅದನ್ನು ತೆಗಿತೀನಿ ನಾನು. ನೋಡಿ, ಇದು ಇಷ್ಟು ಬಂದಿದೆ ಸಿಪ್ಪೆ. ಇದನ್ನು ನಾನು ಒಂದು ತಟ್ಟೆಯಲ್ಲಿ ತಟ್ಟೆಗೆ ತೆಗೆದು ಬಿಡ್ತೀನಿ. ಇದನ್ನು ಮಣ್ಣೆತ್ತಿನ ಅಮಾವಾಸ್ಯೆದು ವಿಡಿಯೋ ಹಾಕಿದ್ದೆ, ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಏನಪ್ಪ ಅಂದರೆ ಮೂರು ಟೊಮೊಟೊ ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಹ ಸಣ್ಣ ಸ್ವಲ್ಪ ಸ್ಲೈಸ್ ಹುರಿಯಕ್ಕೆ ಬರಬೇಕು, ಅದು ಫ್ರೈ ಮಾಡ್ಲಿಕ್ಕೆ ಬರಬೇಕು, ಆ ಥರ ಕಟ್ ಮಾಡಿಬಿಡ್ತೀನಿ ನೋಡಿ. ನೋಡಿ, ಇಷ್ಟ ಆಗಿದೆ ಇದು. ಈಗ ನಾನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಹೀರೆಕಾಯಿ ಸಿಪ್ಪೆ ಹಾಗೆ ಟೊಮೊಟೊ ಕಾಯಿ ಹಸಿಮೆಣಸಿಕಾಯಿನ ಫ್ರೈ ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಓಕೆ, ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಾವು ಯಾವುದೇ ಪದಾರ್ಥನ ಫ್ರೈ ಮಾಡ್ಕೋಬೇಕಾದ್ರೆ ದಯವಿಟ್ಟು ಕಬ್ಬಣದ ಹಂಚು, ಕಬ್ಬಣದ ಬಾಣಲೆಯನ್ನು ಉಪಯೋಗಿಸ್ರಿ. ಐರನ್ ಕಂಟೆಂಟ್ ಇರುತ್ತಲ್ವ, ಅದಕ್ಕೋಸ್ಕರ ಹೇಳಿದೆ. ನೋಡಿ, ಇದನ್ನು ವಾಶ್ ಮಾಡಿದ್ದೀನಿ. ಈಗ ವಾಶ್ ಮಾಡಿದ್ದು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಜೋರು ಉರಿನೇ ಇಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಡ್ರೈ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರಬೇಕಿದು, ತೀರಾ ಏನು ಬೇಡ, ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ನಾನೀಗ ಒಂದು ಸ್ವಲ್ಪ ಒಂದು ಅರ್ಧ ಕಾಲು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ.
ಬಹಳ ಚೆನ್ನಾಗಿರುತ್ತೆ, ಬಹಳ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ಪ್ರತಿ ಸಲನೂ ನೀವು ಹೀರೆಕಾಯಿ ತೊಗೊಂಬಂದಾಗ ಈ ರೀತಿ ಚಟ್ನಿ ಮಾಡಿ ಉಪಯೋಗಿಸೇ ಉಪಯೋಗಿಸ್ತೀರ. ಇದು ಹೆಚ್ಚು ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ಇದೆ ನೋಡಿ. ಅಲ್ಲ, ನಮ್ಮನೇಲಿ ನಾವು ಇಲ್ಲಿ ದಕ್ಷಿಣ ಕರ್ನಾಟಕದಲ್ಲೂ ಉಪಯೋಗಿಸ್ತೀವಿ ದಿನ, ಯಾಕಂದರೆ ಅಲ್ಲಿಂದನೇ ಕಲ್ಕೊಂಬಂದಿರ್ತೀವಿ ನಾವು. ನೋಡಿ, ಬ್ರೌನ್ ಕಲರ್ ಆಗ್ತಾ ಇದೆ, ಸ್ವಲ್ಪ ಫ್ರೈ ಆಗಬೇಕಿದು. ಓಕೆ, ಇದರಲ್ಲೇ ನಾನು ಹಸಿಮೆಣಸಿಕಾಯಿನ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಒಂದು ತಟ್ಟೆ ತೆಗೆದು ಬಿಡ್ತೀನಿ. ಒಂದು ತಟ್ಟೆ ತೆಗೆದಿದ್ದೀನಿ. ನೆಕ್ಸ್ಟು ಟೊಮೆಟೊಕಾಯಿ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಟೊಮೆಟೊಕಾಯಿನೂ ಫ್ರೈ ಮಾಡಿದ್ದಾಯಿತು. ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸಾರಿ ಸ್ನೇಹಿತರೆ, ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿದೆ, ಇನ್ನೂ ಮುಗ್ದಿಲ್ಲ ಇದ್ರದ್ದು. ನೋಡಿ, ಒಂದು ಸ್ಪೂನ್ ಆಗೋವಷ್ಟು ಕಡಲೆಬೇಳೆ ಹಾಕಬೇಕು. ಕೆಲ ನನಗೆ ಕಡಲೆಬೇಳೆ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಕಡಲೆಬೇಳೆ ಬದಲು ತೊಗರಿಬೇಳೆ ಉಪಯೋಗಿಸ್ತಾ ಇದ್ದೀನಿ. ತೊಗರಿಬೇಳೆ ಅದು ಒಂದು ಸ್ಪೂನು, ಇದು ಒಂದು ಸ್ಪೂನು. ಓಕೆ, ಎರಡನ್ನೂ ಫ್ರೈ ಮಾಡ್ಕೊಂಬಿಡೋಣ. ಸಾರಿ, ಗ್ಯಾಸ್ ಹಚ್ಕೊಂಡೇ ಮಾಡಿ ಮತ್ತೆ ಗ್ಯಾಸ್ ಆಫ್ ಮಾಡಿದೀವಿ ಅಂದ್ಕೋಬೇಡಿ, ಗ್ಯಾಸ್ ಹಚ್ಕೊಳ್ಳಿ. ಇದನ್ನ ಸಹ ಸ್ವಲ್ಪ ಘಮ ಘಮ ಅನ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಂಬಿಡಿ. ಆ ಉದ್ದಿನ ಬೇಳೆಯ ಸೊಗಡು ಏನಿರುತ್ತಲ್ಲ ನೋಡಿ, ಅದು ಬ್ರೌನ್ ಆಗ್ತಾ ಆಗ್ತಾ ಎಷ್ಟು ಘಮ ಘಮ ಅಂತಿರುತ್ತಲ್ವ. ತೊಗರಿಬೇಳೆ ಹಾಗೆ ಉದ್ದಿನಬೇಳೆ ಹಾಕಿದ್ದೀನಿ. ನೀವು ತೊಗರಿಬೇಳೆ ಬದಲು ಕಡಲೆಬೇಳೆನ ಉಪಯೋಗಿಸ್ಕೋಬಹುದು. ಈಗ ನಾನು ಗ್ಯಾಸ್ ಗ್ಯಾಸ್ ಸ್ಟವ್ನ ಆಫ್ ಮಾಡ್ತೀನಿ ನೋಡಿ. ಓಕೆ, ಈಗ ಈ ಫ್ರೈ ಮಾಡೋ ಐಟಮ್ಸ್ ಎಲ್ಲ ಮುಗೀತು. ಬನ್ನಿ ಈಗ ಚಟ್ನಿ ಮತ್ತೇನು ಹಾಕ್ತೀನಿ ಅಂತಂದೇಳಿ ತೋರಿಸ್ತೀನಿ ನೋಡಿ. ನನಗೇನು ಹಾಕಿದ್ದೀನಿ ಸಾಮಾನುಗಳು ಅಲ್ಲ ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಕೊತ್ತಂಬರಿ ಸೊಪ್ಪು ಇವು ಮೂರನ್ನೂ ಫ್ರೈ ಮಾಡಿರೋದು ನೀವು ನೋಡಿದ್ದೀರಲ್ವ. ಬನ್ನಿ ಈಗ ಜಾರ್ಗೆ ಹಾಕಿ ರುಬ್ಕೊಂಬಂದ್ಬಿಡ್ತೀನಿ.
ನೋಡ್ರಿ, ಇದು ಯಾವ ರೀತಿ ಆಗಿದೆ ಅನ್ಕೊಂಡು ಹೇಳಿ ನೋಡಿ, ಈ ಥರ ತರಿ ತರಿಯಾಗಿದೆ. ಇನ್ನು ಸ್ವಲ್ಪ ರುಬ್ಕೋಬೇಕಾಗತ್ತೆ ನಾವು. ಓಕೆ, ಸರ್ವೆ ರೆಡಿಯಾದಂಥ ಹೀರೆಕಾಯಿಯ ಸಿಪ್ಪೆಯ ಚಟ್ನಿ ತುಂಬ ಅಂದರೆ ತುಂಬ ರುಚಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಡೈಲಿ ರಾತ್ರಿ ಒಂಬತ್ತು ಗಂಟೆಗೆ ನನ್ನ ಲೈವ್ ಪ್ರೋಗ್ರಾಮ್ ಇರುತ್ತೆ, ದಯವಿಟ್ಟು ಎಲ್ಲರೂ ಜಾಯಿನ್ ಆಗಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.